ಇಲ್ಲ ಇದ್ವಿ ಒಬ್ರ ಕೊಡೋ ಚಾಲೆಂಜ್ ಅದು ಕಂಪ್ಲೀಟ್ ಆದ್ಮೇಲೆ
ಅದ್ ನಂಗ ಕೊಡ್ರಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅವ್ರಿಗೆ ಅಪ್ರೋಚ್ ಮಾಡಿದ್ಯಾ ಗೈಸ್? ಇದ್ ನೋಡ್ರಿ, ಸರಿನಾ ತಪ್ಪ ನೀವ ಹೇಳ್ರಿ.
ನೀವು ಆರ್ ಸಿ ಬಿ ಕನ್ವರ್ಟ್ ಆಗ್ರಿ, ಜೈ ಆರ್ ಸಿ ಬಿ ಅಂತ. ನಮ್ಗೆ ಇಷ್ಟಪಟ್ಟವ್ರನ್ನ ಕೇಳೋದ್ರಾಗ ಏನೋ ಒಂಥರ ಖುಷಿ.
ಇಂಥ ಚಾನ್ಸ್ ಸಿಕ್ಕ್ರಿ ಯಾರು ಬಿಡ್ತಾರೆ? That I will send you.
ये मेरे लिए तो चैलेंज वीडियो था, सो
Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಆರಾಮದಿರ ಅನ್ಕೊಂಡಿನಿ. ನಾ ಅಂಕರು ಮಸ್ತ್ ಇದೀನಿ. ಏನು ಭವಿಷ್ಯ ಅಂದ್ರೆ ತಮ್ಮನೆಲ್ಲೊಳಗೆ ನೋಡಿರ್ತೀರಿ. Yeah, it's a challenge video for the first time. ಅದು ನಮ್ಮ ಶಂಭು ಅಣ್ಣವ್ರ ಜೊತೆ.
ನಾನು ಶಾನೆ ಶಂಭು.
ಯಾ, ನೋಡೋಣ ಬರ್ರಿ ಹೆಂಗಿರ್ತೈತಂತ. Let's see and let's go. ಯೇ, I am full excited. ನೋಡೋಣಂತ ಏನಾಗ್ತೈತಂತ.
Three, two, one.
ನಮಸ್ಕಾರ ರೀ ಯೂಟ್ಯೂಬ್ ಇನ್ಸ್ಟಾ ಮಂದಿಗೆ.
ಹಣ ಬಂದ ಹಣ ಬಂದ.
ನಾವ್ ಇವತ್ತ
ಹಾಯ್ ಹಲೋ ನಮಸ್ಕಾರ.
रुको जरा, सबर करो।
ಹಾ ಮಾತಾಡ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬುಲೆಟ್ ಗರ್ಲ್ ಅಕ್ಷ.
ನಾನು ಶಾನೆ ಶಂಭು. ನಮ್ ಜೊತೆಗಿದ್ದಾರೆ ಪವನ್ ಹಿರೇಮಠ್.
ಪವನ್ ಮನಸ್ ಮಾಡಿ ಅವರು ಚಾಲೆಂಜ್ ವಿಡಿಯೋಗ ಡೇರ್ ಅಕ್ಸೆಪ್ಟ್ ಮಾಡಾಕ ನಮ್ ಜೊತೆ ಜಾಯಿನ್ ಹೆಂಗ್ ನಿಂತಾರ ನೋಡ್ರಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ ಬಾ.
ನಾವ್ ಇವತ್ತೇನೋ ಒಂದು
ಹಾ,
ಹುಬ್ಳಿ ವಿದ್ಯಾನಗರದಾಗ ಬಂದ ಒಂದ್ ಏನೋ ಚಾಲೆಂಜ್ ವಿಡಿಯೋಸ್ ಮಾಡ್ಬೇಕಂತ ಬಂದೇವಿ. ನೋಡೋಣ ಏನೇನಾಗ್ತೈತಿ.
ನಾನು ಏನೇನೋ ಚಾಲೆಂಜ್ ಕೊಡ್ಬೇಕಂತ ಮಾಡೇನ್ರಿ, ನೋಡೋಣ ಅಣ್ಣ ಅಣ್ಣಗಳು ಮಾಡ್ತಾರಿಲ್ಲ ಅಂತಂದ. ಯಾ, let's see.
ಒಬ್ರ ಕೊಡೋ ಚಾಲೆಂಜ್ ಅದು ಕಂಪ್ಲೀಟ್ ಆದ್ಮೇಲೆ
ಅದ್ ನಂಗ ಕೊಡ್ರಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ವಿಚಾರ ಮಾಡಾಕತ್ತಾರ ಇಬ್ರು, ನಂಗೆ ಏನ್ ಡೇರ್ ಕೊಡ್ಲಿ ಅಂತಂದ. ನಾ ಅಂಕ್ರು ಸೋಲು ಮಗಳಲ್ಲ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಮಾಡ್ದೇನ್ ಗಾಯ್ಸ್.
ನಾವ್ ಕೊಡೋ ಚಾಲೆಂಜ್ ಸೋಲು ಹಂಗೆ ಇರ್ತೈತಿ.
ಅಣ್ಣ ಅಣ್ಣ ಕರೆಂಟ್ ಇರ್ಲ, ನಮ್ಮ ಮಾವ ಬೈತಾನ.
ಮಾವನ ಎದುರು ಎಷ್ಟೈತ್ ನೋಡ್ರಿ.
ಚಾದ ಅಂಗಡಿ ಹೋಗಿ ಚಾ ಕುಡ್ದು ರೊಕ್ಕ ಕೊಡೋಣ
ಯಾಕಂದ್ರ ನಂಗ್ ಮೊದ್ಲ
ಹೋಗಿ ಚಾ ಕುಡ್ದ ಚಾ ರೊಕ್ಕ ಇಲ್ಲ ಅಂತ ಹೇಳ್ಬೇಕು. ರೊಕ್ಕ ಇಲ್ಲ, ರೊಕ್ಕ ಕೊಡಕ್ ಹೋಗ್ಬಾರ್ದು ನೀವು ಅವ್ನು ಬೈದ್ರು.
ಏ ನಾ ಸುಮ್ ಚಾ ಕುಡ್ದ ನಾ ಹೊಳ್ಳಿ ನೋಡ್ಲಕ್ ಬಂದ್ಬಿಡ್ತೇನಿ.
Women.
ಬರೋಬರಿ ಬರೋಬರಿ ಅಷ್ಟಾರ ಮಾಡಿ ಅವ್ರು ಕೇಳಿ ಬಿಡ್ಲಿ, ರೊಕ್ಕ ಕೊಡ್ಲಂಗ ಬರ್ತಾ ಇಲ್ಲಕ್ಕೆ.
ಏನೊಬ್ರು ಹಂಗಲ್ಲ, ಹಂಗಾದ್ರ ಆಯ್ತ್ರಿ ಅಂತಾರ ಅವ್ರು, ದೊಡ್ಡ ಮನಸ್ನವ್ರು ಇರ್ತಾರ.
ಹಾ.
ನಾನ್ ಅಂದ್ರ ಅವ್ರು ಹುಡುಕ್ಯಾಡ್ತಾರ, ಇವ್ರು ಯಾರಪ್ಪ ಹಂಗ ಹೋದ್ರಲ್ಲ ಚಾ ಕುಡಿದ್ರ ರೊಕ್ಕ
ಓಕೆ, ಹೋಗಿ ಫಸ್ಟ್ ಸಣ್ಣದಾಗ ಕೊಡೋಣ.
ಓಕೆ ಓಕೆ ಓಕೆ
ಸಣ್ಣದಲ್ಲ ಇದು.
ಇದು ಸಣ್ಣದ.
ಸಣ್ಣದ ಅಕ್ಕ ಅದು.
ಹ್ಮ್ ಮತ್ತೆ
ಚಾ.
ಅಯ್ಯೋ, ಇದು ಸಣ್ಣದಂತು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ಗಾಯ್ಸ್, ನ್ಯಾಯನ ಇದು?
ಈಗ
ಗಾಯ್ಸ್, ಎದೆ ಡಗ್ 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 ಡಗ್
ಎದೆ ಬಡಿತ ಜೋರಾಗಿದೆ, ಎದೆ ಬಡಿ
ನಂಗ.
ಇಲ್ಲ ನಿಂಗ್
ದಾರ್ಯಾಗ ಅಕ್ಕನ ಸಬ್ಸ್ಕ್ರೈಬರ್ಸ್ ಕರೀಲೆ. ಅಕ್ಕನ ಸಬ್ಸ್ಕ್ರೈಬರ್ಸ್ ನೋಡ್ರಿ ಅವ್ರು.
ಚಾ ಕಪ್ಪಿಟ್ಟು ಹಾಕುಂತಾಳ. ಸರಿ, ಈ ಕಡೆ ಬಾ, ಈ ಕಡೆ ಬಾ. ಚಾ ಕಪ್ಪಿಟ್ಟಾಳ. ಅಯ್ಯಯ್ಯೋ, ಹೋದ್ಲು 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 ಹೋದ್ಲು.
ಓಡೋ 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 ಓಡಲೇ.
ಸಾರಿ ಸಾರಿ.
ಇಲ್ಲ ಸರ್, ಇಲ್ಲೇ ಇದ್ವಿ ಇಲ್ಲೇ ಇದ್ವಿ ಇಲ್ಲೇ ಇದ್ವಿ ಇಲ್ಲೇ ಇದ್ವಿ.
Two minutes later.
Video ಮಾಡಿದ್ವಿ, ವಿಡಿಯೋ ವಿಡಿಯೋ ಅದೇನೈತ್ರಣ ಅಲ್ಲ, ನಿಮ್ದು ನಿಮ್ದು
ಈ ಅಕ್ಕನ ಸಂಬಂಧ ನೋಡ್ರಿ.
ಸಾರಿ ಸಾರಿ.
ಸಂಬಂಧ ಆಗೈತ್ರಿ ಅಕ್ಕನ ಸಂಬಂಧ ಜಗಳ.
ಇಲ್ಲ ಇಲ್ಲ ಇಲ್ಲ.
ಗೈಸ್, ಫೈನಲಿ ನಾನು ಚಾಲೆಂಜ್ ಮುಗಿಸಿದ್ಯಾ.
ಅಂಗಡಿಯವ್ರಂತೂ ಫುಲ್ ಗರಂ ಆಗಿದ್ರೆ.
ಫುಲ್ ಗರಂ ಆಗಿ ಬೈಯಾತ್ ಬಿಟ್ಟಾರ ಅವ್ರ. ಇಲ್ಲಿ ನಮ್ಮ ಹುಬ್ಳಿ ಒಳಗೆ ಹಿಂಗ ಮಾಡ್ತಾರ್ರಿಪ್ಪ. ನಾ ಅದಕ್ಕ ಇಷ್ಟು ಡಿಲೇ ಮಾಡಿದ್ದೆ ಚಾಲೆಂಜ್ ವಿಡಿಯೋ, ಅಣ್ಣನ ಸಂಬಂಧ ಬಂದೆ. ಅಂದ್ರು ಬೈಸ ಬಿಟ್ರ ನಂಗೆ ಫಸ್ಟ್.
ಇರ್ಲಿ ಇರ್ಲಿ, ಆಗೋದೇ ಇಲ್ಲ.
ಅವ್ರು ಅವ್ರ ಅಕಸ್ಮಾತ್ ವಿಡಿಯೋ ನೋಡಿದ್ರು ಸಾರಿ ರೀ ಅಂಕಲ್.
ನೆಕ್ಸ್ಟ್. ಹಾ, ಸಾರಿ ರೀ.
ಇಲ್ಲ, ಇಲ್ಲಿ ಶಿರೂರ್ ಪಾರ್ಕ್ ರೋಡ್ದಾಗ ಯಾರ್ಯಾರು ಅಡ್ಡಾಡಿದ್ರಂದ್ರ ಇಲ್ಲಿ ಚಾ ಕುಡಿಯಾಕ ಬರ್ರಿ, ತೋರ್ಸದ.
ಈ ಕೊಲ್ಲಾಪುರ ಬಲಿಚ.
ಈ ಚಾ ನೋಡ್ರಿ.
ನಮ್ಮ ಒಂದು ಅಣ್ಣದರ. ಹಾ ಹ್ಮ್
ಈಗ ನೆಕ್ಸ್ಟ್ ನಮ್ಮ ಬುಲೆಟ್ ಗರ್ಲ್ ಅಕ್ಷತಾ ಅವರ ಚಾಲೆಂಜ್ ಕೊಡಾಕ್ ಕುಂತಾರ.
ಸೊ ಚಾಲೆಂಜ್ ಏನಂತಂದ್ರ,
ಸ್ವಲ್ಪ ಸ್ವೀಟ್ ಅಂಡ್ ಶಾರ್ಟ್ ಆಗಿ ಈಸಿ ಇರ್ಲಿ.
ಹಾ, ಅಲ್ಲಿ ಹೋಗಿ ನಿಲ್ಬೇಕ.
ರೆಕಾರ್ಡ್ ಆಗಲ್ಲ. ಅಲ್ಲಿ ನಿಲ್ಬೇಕಾ?
ಹಾ, ಸೀರೆ ಉಟ್ಕೊಂಡೆ ಇಲ್ಲ ತಂದೇನಿ ನಾನ.
ಹಾ, ಸೀರಿಯಲ್ ಐತಿ.
ವೇಟ್ ಗೈಸ್, ಗೈಸ್, ಸೀರೆ ತಂದೇನ್ರಿ.
ಪ್ರಿಪ್ರೇಷನ್ ಆಗಿ ಬಂದ ಹುಡುಗಿ.
ಸೀರೆ ಉಟ್ಕೊಂಡ ಅಲ್ಲಿ ತೋರಿಸ್, ಸ್ಪಾಟ್ ಸ್ಪಾಟ್ ತೋರಿಸ್. ಇಲ್ಲಿ ಇಲ್ಲಿ ಮಿಡಲ್ ಐತಲ್ಲ, ಸೊ ಇಲ್ಲಿ ನಿಂತ ಆ ಯಾವ ಸಾಂಗ್ ಅಂದ್ರ ತಾಲಿಬಾ ಅಲ್ಲ ಅಲ್ಲ ಊ, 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 ಊ ಅಂತ ಒಂದು ಫಿಫ್ಟೀನ್ ಇಲ್ಲ ತರ್ಟಿ ಸೆಕೆಂಡ್ಸ್ ಮಾಡ್ಬೇಕು ಅಲ್ಲಿ ನಿಂತ್ಕೊಂಡು. ಅಷ್ಟೇ, ಸಿಂಪಲ್ ಅಲ್ಲ? ಎಷ್ಟ್ ಚಲೋ ಅದೇನಲ್ಲ, ನಾ ಸಿಂಪಲ್ ಕೊಡಾತೇನಿ ಅಷ್ಟ.
ಸೀರೆ.
ಹಾ, ಸೀರೆ ಐತಿಲ್ಲ.
ಸ್ಪಾಟ್ ಇದು ಸಿಂಪಲ್ ಅಂತ ನಿಮ್ಗೆ ಏನಾರ ಅನಿಸ್ತತ್ರ?
ಅಣ್ಣ,
ಒಂದ್ ಹುಡುಗ ಸಿರಿ ಹಾಕೊಂಡು ನಡು ರೋಡ್ದಾಗ ಡಾನ್ಸ್ ಮಾಡೋದು, ಅದು ಪ್ರಿಪ್ರೇಷನ್ ಆಗಿ ಬಂದ ನಂಗೆ ಗೊತ್ತೇ ಇಲ್ಲ.
ನೀ ಏನಪ್ಪ ಜುಡಿಯೋದಾಗ ಅಂಗಿ ತಗೊಂಡ್ ಹಾಕೊಂಡ್ ಬಂದ ನೀವು ಇವಂಗ ಸೀರೆ ಉಟ್ಕೊಳಕತ್ತ.
ಅಣ್ಣ ಅಣ್ಣ ಫುಲ್ ಜುಡಿಯೋದಾಗ ಸೀರೆ ಅಂದಾಕತ್ತೇನಿ ನೋಡ್ ನಾ. ಡ್ರೆಸ್ ತಗೊಂಡು ಹಾಕೊಂಡ್ ಬಂದಾನ ಫುಲ್ ಮಸ್ತ್ ಪಂಕ್ ಆಗಿ. ಇರ್ಲಿ, ಸೀರೆ ಉಡ್ಸೋನ್, ನಾವು ಸೀರೆ ಉಡಿಸಿ ಡ್ಯಾನ್ಸ್ ಮಾಡೋಣ.
ಎಸ್, ಮಾಡೋಣ ಮಾಡೋಣ.
ಹಾ.
ಹಾ, ಏನ? ಹಾ ಹಾ, ಸಿಂಪಲ್ ಆಗಿ ಸಿಂಪಲ್ ಆಗಿ.
ಆಂಟಿ ಯಾರು ಸೀರೆ ಉಡಾಕ್ ಹೆಲ್ಪ್ ಮಾಡತ್ತಾರ್ರಿ. ಆ ಆಂಟಿಗ್ thanks.
ಹಾ. ಅಯ್ಯಯ್ಯೋ, ಏನ್ ಡ್ಯಾನ್ಸ್ ಮಾಡ್ಬೇಕಾ ಹೋಗಿ?
ಹುಡುಗರ ಫೋಟೋ ಅಲ್ಲಿ ಹೋಗಿ.
ಮಾಡೇ ಬಿಡೋಣ ಬರ್ರಿ.
ಮಾಡ್ಬೇಕಾ ಡಾನ್ಸ್? ಹಾ ಹಾ ಚಾಲೆಂಜ್ ಕಂಪ್ಲೀಟೆಡ್ ಗಾಯ್ಸ್. ಈ ಚಾಲೆಂಜ್ ಅಂತೂ ಕೊಟ್ಟಿದ್ದ ಕಂಪ್ಲೀಟ್ ಆತ.
ಫೇಮಸ್ ಮಾಡಿದಾರಿ ಅಣ್ಣ.
ನಾವ್ ಹಂಗೆ ರೀ ಚಾಲೆಂಜಿಂಗ್ ಸ್ಟಾರ್ ಫ್ಯಾನ್.
ಓ ನಾವು ಜೈ ಡಿ ಬಾಸ್. ಸೊ ಈ ಏರಿಯಾದಾಗ ಚಾಲೆಂಜ್ ಮುಗೀತ್ರಿ. ಯು ಬಿ ಕಡೆ ಹೋಗುನು, ಅಲ್ಲಿ ಭಾಳ ಮಂದಿ ಇರ್ತಾರ, ಅಲ್ಲಿ ಅಸಲಿ ಆಟ ಇರ್ತೈತಿ.
ಅಲ್ಲಿ ಚಾಲೆಂಜ್ ಐತ್ ನೋಡ್ರಿ ಈಗ.
ಗೋ ಲೊಕೇಶನ್.
ಇಲ್ಲಿ ನೋಡಿ, ಈಗ ನೆಕ್ಸ್ಟ್ ಅಕ್ಷದಾಗ ಏನ್ ಚಾಲೆಂಜ್ ಅಪ್ಪ ಅಂತಂದ್ರ ರ್ಯಾಂಡಮ್ ಹುಡುಗರಿಗೆ ಹೋಗಿ ಮಾತಾಡ್ಸೋದ. ಅಂದ್ರೆ ಅವ್ರಿಗೆ ಫಸ್ಟ್ ಏನ್ ಕೇಳ್ಬೇಕಪ್ಪ ಅಂತಂದ್ರೆ ನೀವು R C B fan C S K fan ಅಂತ ಕೇಳ್ಬೇಕು.
ಹ್ಮ್ ಆಬ್ವಿಯಸ್ಲಿ ಆರ್ ಸಿ ಬಿ ಅಂದ್ರ ಅಂದ್ರ
ಓಕೆ, ಆರ್ ಸಿ ಬಿ ಅಂತಂದ್ರೆ ಅವ್ರನ್ನ ಸಿ ಎಸ್ ಕೆ ಕನ್ವರ್ಟ್ ಮಾಡ್ಬೇಕು. ಅವರು ಸಿ ಎಸ್ ಕೆ ಅಂದ್ರೆ ಆರ್ ಸಿ ಬಿ ಕನ್ವರ್ಟ್ ಮಾಡ್ಬೇಕು.
ನಂಗ್ರಿ ನಂಗ ಅವ ಆಕ್ಚುಲಿ ಅವ ಸಿ ಎಸ್ ಕೆ ಅಂದ್ರ ನಾ ಆರ್ ಸಿ ಬಿ ಅಂತಂದೆ.
ಹ್ಞೂ, ಅವ ಏನಂತಾರ ಅದ್ರ ಅಪೋಸಿಟ್ ಅನ್ಬೇಕು ನೀ,
ಉಲ್ಟಾ
ಹಾ, ಓಕೆ ಓಕೆ.
ಹೌದಾ? ಹೌದಿಲ್ಲ? ಈಗ ಸಿ ಎಸ್ ಕೆ ಅಂದ ಸರ್ ನೀವು ಆರ್ ಸಿ ಬಿ ಕನ್ವರ್ಟ್ ಆಗ್ರಿ, ಜೈ ಆರ್ ಸಿ ಬಿ ಅಂತ ಅದ್ನ ಹಂಗನ್ಸ.
ಬೇಕಾದ್ರೆ ಲಾಸ್ಟಿಗೆ ಕ್ಯಾಮ್ರಾ ನೋಡಿಸ್ರೆ ನಡೀತೈತಿ.
ಹಾ, ಲಾಸ್ಟ್ನಾಗ ಎಂಡಿಂಗ್ ಹೇಳ್ತೀನಿ.
ಕನ್ವರ್ಟ್ ಆಗ್ಬೇಕ ಅವ.
ಹಾ ನೋಡ್ರಿ, ಯಾರು ಸೂಕ್ಷ್ಮ ಅದಾರ ಯಾರು.
ಬ್ರೋ, ನೀವು I P L ನೋಡ್ತೀರಿ? ಇಲ್ಲ, I P L ನೋಡಂಗಿಲ್ರಿ. ಯಾವ ಟೀಮುನು ಇಷ್ಟ ಇಲ್ಲ ನಿಮಗ? ಕೇಳಿದಾರಿ ಅವ್ರ I P L ನೋಡಂಗಿಲ್ಲ. Guys, thank you bro, bye bye. ಇಲ್ಲ, ಒಂದ್ ವಿಡಿಯೋ ಕೊಟ್ಟಿದ್ರು, ಚಾಲೆಂಜ್ ವಿಡಿಯೋ. ಸೊ ಕೇಳ್, ಒಂದ್ ಚಾಲೆಂಜ್ ವಿಡಿಯೋ ಕೊಟ್ಟಿದ್ರ, ನೀವು ಯಾವ ಫ್ಯಾನ್ ಅಂತ ಕೇಳಿ ಅವ್ರಿಗೆ ಕನ್ವರ್ಟ್ ಮಾಡ್ಬೇಕ ಅಂತಂದು. ಸೊ ನೀವು I P L ನೋಡಂಗಿಲ್ಲ? ಅಯ್ಯೋ, ಒಂದ್ಸತ ಜೈ ಆರ್ ಸಿ ಬಿ ಅಂದ್ ಬಿಡ್ರಿಲ್ಲ.
So guys, ಇದ್ರೊಳಗ ನನ್ ತಪ್ಪಂಕ್ರು ಏನು ಇಲ್ಲ. ನಾನು ಹೋಗಿ ಆ ಅಣ್ಣ ಕೇಳಿದೆ, ನೀವು I P L ನೋಡ್ತೀರಿ ಯಾಕಂದ್ರೆ ಫಸ್ಟ್ ಕೇಳ್ಬೇಕಾಕೈತಿ ನೀವು ಯಾಕ ನೀವು I P L ನೋಡ್ತೀರಿ ಅಂತ ಕೇಳಿ ನಾನ.
ಇಲ್ಲ.
ಚಾಲೆಂಜ್ ಏನಿತ್ತು?
ಹಾ, ಇಲ್ಲ, ಅವ್ರಿಗೆ I P L ಅವ್ರು ನೋಡಂಗಿಲ್ಲ ಅಂತ ಅವ್ರು ಯಾವ ಟೀಮ್ ಅಂತ ಹೇಳಿಲ್ಲ ನಂಗ. ಅಯ್ ಅದ್ ಹೆಂಗ ನಾನು ನನ್ನ ಇದ್ರ ಕಂಪ್ಲೀಟ್ ಇಲ್ಲ ಅಂತ ಅದ್ರಾಗ ಏನೈತಿ, ನಾ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡಿದ್ಯಾ. ಗೈಸ್ ಇದ್ ನೋಡ್ರಿ, ಸರಿನಾ ತಪ್ಪ ನೀವ ಹೇಳ್ರಿ. ನಾ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡಿದೆ, ಅವ್ರ I P L ನೋಡ್ರಿ ಅಂತ ನಿಮ್ಗೆ ಯಾವ ಟೀಮು ಗೊತ್ತಿಲ್ಲ.
ಅಯ್ಯೋ ದೇವರೇ, ನೀನು ಇದ್ದರೆ.
ನಾನು ಹಿಂಗ ಮೈಕ್ ಕೊಡೋದಕ್ಕೆ ಅವ್ರಿಗೆ ಕೇಳ್ಸಂಗಿಲ್ಲ ಅಂತಂದ ಮೈಕ್ ಕೊಡೋದಕ್ಕೆ ಈ ವಿಡಿಯೋ ಬ್ಯಾಡ್ರಿ ಅಂತಂದ್ರು.
ಅಷ್ಟೇ.
ಅಕ್ಷತಾಗ ಚಾಲೆಂಜ್ ಕೊಟ್ಟಿದ್ವಿ, ಬಟ್ ಬಂದ್ ಮಾಡಿದ್ಲು.
ನಾನ್ ಇಲ್ಲ, ನಾನು ಅವ್ರಿಗೆ ಕೇಳೇನಿ, ಇದು ಹೆಂಗ ಅಂತ ಅಣ್ಣ.
ಓಕೆ, ಸರಿ ಸರಿ, ಈಗ ನೆಕ್ಸ್ಟ್ ಹಾ ನೆಕ್ಸ್ಟ್ ಈಗ ಈಗ ನೀ ಕೊಡ.
ನಾ ಅವ್ರಿಗೆ ಕೇಳೇನಿ, ಅವ್ರು ನೋಡಂಗಿಲ್ಲ ಅಂದ್ರೆ ಚಲೋ. ಹಾ, ಸೊ ಶಂಭುನಾಗ ಏನ್ ಚಾಲೆಂಜ್ ಅಂತಂದ್ರ ಈಗ ಹಾ ಒಂದ್ ಹುಡ್ಗಿಗ್ ಹೋಗಿ ಪಿಕಪ್ ಲೈನ್ಸ್ ಹೇಳೋದು,
ಓಕೆ, ಒಂದ ಹೇಳೋದಿಲ್ಲ.
ಜಸ್ಟ್ ಈಸಿ. ಹಾ,
ಓಕೆ ಸರಿ, ರೈಟ್. ಬಟ್ ಅದು ಒಂದು ಒಂದು ಲೈನ್ ಹೇಳ್ಕೊಡು, ನನಗೆ ಗೊತ್ತಿಲ್ಲ.
ಗೂಗಲ್ ಮಾಡಪ್ಪ, ನಂಗೂ ಗೊತ್ತಿಲ್ಲ.
ಓಕೆ ಸರಿ, ನನಗೆ ಗೊತ್ತಿರೋದು ಒಂದು ಹೇಳ್ತೀನಿ, ಇನ್ನೊಂದು ಹೇಳ್ಬೇಕಂತ ಹೇಳ್ದೆ. ಓಕೆ, ಒಂದು ಹೇಳ್ತೀನಿ, ಒಂದು ಹೇಳ್ತೇನೆ. ಎಸ್
ಚಾಲು ಇದಲ್ಲವ.
ಓಕೆ
ಇಂಥ ಚಾನ್ಸ್ ಸಿಕ್ಕ್ರಿ ಯಾರು ಬಿಡ್ತಾರ?
ಚಾನ್ಸ್.
ಒಂದ್ ಮೈಕ್ ಚಲೋ ಐತಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು ಒಂದು.
ಮೇಡಮ್ ಒಂದು ನಿಮಿಷ, ನಿಮ್ಮ ಹೆಸರು ಕೇಳ್ಬೋದ್ರಿ? ಹಂಗೆ ಕೇಳ ಕ್ಯಾಶುವಲ್ ಆಗಿ.
ಪ್ರೇರಣ.
ಪ್ರೇರಣಾ
ಏ ಹೊರಗ್ ಬಂದಿನ. ಹಾ, ನಿಂದರ್ ನಾ ಹೊಳ ಹೊರಚ್ತೀನಿ.
ಮೇಡಮ್, ಒಂದು ನಿಮಿಷ ಹಿಡ್ಕೋತೀನಿ. ಇದು ಇಲ್ಲ ಇಲ್ಲ, ಏನು ಹೆದರ್ಬೇಡ್ರಿ, ಏನಿಲ್ಲ, ಬರ್ರಿ ಸ್ವಲ್ಪ ಮುಂದೆ.
ಇಲ್ಲ ಹೇಳ್ರಿ.
ಇದು ನಿಮ್ಗೆ ಕಾಫಿ ಇಷ್ಟನಾ ಟೀ ಇಷ್ಟನಾ? ಅಂದ್ರೆ ಯಾವ್ದು ಪ್ರಿಪೇರ್ ಮಾಡ್ತೀರಿ ನೀವು ಜಾಸ್ತಿ?
ಕಾಫಿ.
ಕಾಫಿ ಇಷ್ಟ ಮಾಡ್ತೀರಿ. ಯಾಕೆ ಕೇಳಿದೆ ಅಂತಂದ್ರೆ ನಮ್ಗೆ ಇಷ್ಟಪಟ್ಟವ್ರನ್ನ ಕೇಳೋದ್ರಾಗ ಏನೋ ಒಂಥರ ಖುಷಿ.
ಸಾರಿ.
ಚೋರಿಯಾಗಿದೆ ನನ್ನ ದಿಲ್.
ಓಕೆ, ನೀವು ಇನ್ಸ್ಟಾಗ್ರಾಮ್ ಹೋಗಿದ್ರಿ?
ಇಲ್ಲ.
ಇಲ್ಲಲ್ಲ? ಓಕೆ ಸಾರಿ, ನಾವು ಒಂದು ವಿಡಿಯೋ ಮಾಡತ್ತಿದ್ವಿ, ಹಿಂಗಾಗಿ ಕೇಳಿದ್ವಿ ಅಷ್ಟೇ, ಏನಿಲ್ಲ ಬೇರೆ ಇಂಟೆನ್ಷನ್ ಏನಿಲ್ಲ.
ಓಕೆ
Okay, thank you.
ಹುಡುಗಿ ಮುಂದೆ ನಿಂತ ಸ್ವಲ್ಪ ಕಾಲ್ ನಡ್ಗಾತಿದ್ದು, ಆದ್ರೂ ಏನೋ ಹಂಗೆ ಹಿಂಗೆ ಮಾಡಿ ಕ್ಲಿಯರ್ ಮಾಡಿದ್ವಿ.
ಎಲ್ಲಾದ್ರಾಗೂ ಕ್ಲಿಯರ್ ಮಾಡ್ತಾನ್ರಿ, ಆದ್ರ ನನಗ್ ಯೋಚನೆ ಮಾಡ್ಕೊಡಂಗಿಲ್ಲ.
ಓಕೆ, ಈಗ ನೆಕ್ಸ್ಟ್ ಅಕ್ಷದಾಗ ಒಂದು ಚಾಲೆಂಜ್ ಕೊಡೋಣ. ಏನಪ್ಪಾ ಅಂತಂದ್ರ ಯಾವ್ದಾರ ಹುಡುಗನ ಕಡೆ ಹೋಗಿ ನೂರು ರೂಪಾಯಿ ಇಸ್ಕೊಂಬರ್ಬೇಕು.
ಅವ ಏ ಅಲ್ಲ, ಈಗರ ಮಾತಾಡಿದ್ವಲ್ಲ ಅಣ್ಣ ನಾವು, ಅದನ್ನ ಕೊಡಕತ್ತಾನ.
ನೀ ಏನ್ರ ಇಸ್ಕೊ. ಹೌದು ಹೌದು, ಈಗ ಮಾತಾಡಿದ್ದ ಈಗ ಹೇಳತ್ತೀನಿ ನಿಂಗೆ. ಕಡೆ
ನೂರ್ ರೂಪಾಯಿ ಯಾವ ಕೊಡ್ತಾನೋ ಇಲ್ಲಿ?
ಯಾಕೆ ಕೊಡುದಿಲ್ಲ?
ಹತ್ತು
ಹತ್ತು ರೂಪಾಯಿ ಕೊಡಾಕ
ಓಕೆ, ಇದು ಇದು ಇದೇ ಸೇಮ್ ನೋಡ್ರಿ.
ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಸುಮ್ಮನೆ.
ನಾನು ಇದನ್ನ ಚಾಲೆಂಜ್ ನಾನು ತಗೋತೀನಿ. ಈಕಿ ನೂರು ರೂಪಾಯಿ ಇಸ್ಕೊಂಬಂದು ನಾ ಹುಡುಗಿ ಕಡೆ ನೂರು ರೂಪಾಯಿ ಇಸ್ಕೊಂಬರ್ತೀನಿ. ಚಾಲೆಂಜ್
ಅಲ್ಲ, ನೂರ್ ರೂಪಾಯಿ ಕೊಡೋಂಗ್ ಯಾವನು ಕಾಣವಲ್ಲ ಇಲ್ಲಿ.
ಯಾಕೆ ಇರುದಿಲ್ಲ?
ತೆಗಿ. ಕೊಡ್ತಾರ ಪಕ್ಕ?
ಒಂದ್ ರೂಪಾಯಿ ಕೊಡ್ತಾರೆ. ಹೌದು ಹೌದು, ಪಕ್ಕಾ ಕೊಡ್ತಾರ. ಹ್ಮ್ ಬಟ್ ಇನ್ನೊಂದ್ ಏನಪ್ಪಾ ಅಂತಂದ್ರ ನೀನ್ ಅವ್ರಿಗೆ ಹೆಂಗ್ ಕೇಳ್ಬೇಕಂದ್ರ ಇಲ್ಲಿ ಕೇಳಿಲ್ಲ,
ಇಲ್ಲಿ ಎಷ್ಟು ಮಂದಿ ನಿಂತಾರ, ಇವ್ರನ್ನ ಹೊಳಿಸ್ಬಿಡಿ, ಇಲ್ಲೇ ಕೇಳ್ತಾನ ಒಬ್ರು.
ವಾರೆ ಮೇರಿ ಲಡ್ಕಿ ನಿನ್ನ.
ಫೋನ್ ಕೊಡು, ನಿನ್ ಫೋನ್.
ಅವ್ರು ಫೋನ್ ಪೇ ಮಾಡಿದ್ರು ಎಷ್ಟ ಫೋನ್ ಪೇ ಮಾಡಿಸ್ಕೊ ಮಾಡಿಸ್ಕೋಬೇಕು, ಮತ್ತ ಮಾಡಿಸ್ಕೊಂಡ್ ಬರ್ಬೇಕ, ಆಮೇಲೆ ರಿಟರ್ನ್ ಕೊಡೋಣ ಅವ್ರಿಗೆ. ಗೊತ್ತಾದ? ಎಸ್, ಹಾ, ಈಸಿ ಐತಿ, ಫುಲ್ ಈಸಿ ಐತಿ.
ಈಸಿ ಟಾಸ್ಕ್.
ಇದು ಕೊಡ್ದು ಕೊಡ್ತೇನಂದ್ರೆ ಕೊಡ್ತೇನೆ ಅಂತಾರ, ಇಲ್ಲ ಅಂದ್ರೆ ಇಲ್ಲ ಅಂತಾರ.
ಹುಡುಗರ್ ಕಡೆ.
ಹಾ, ಹುಡುಗರ ಕಡೆನ ಮತ್ತ.
ಹಾಯ್ ಬ್ರೋ, ನಾನು ಬೇರೆ ಊರಿಂದ ಬಂದೇನ್ರಿ. ನಂದು ಹಾಂ
Kannada नहीं आता है, हिंदी में. So you can go in police station now.
but I want to go to home. If you have if you have hundred rupees, can you give me?
But uh, but what I can help you? No sister, I doesn't have. I don't have.
After that I will send you. You give me your PhonePe phone number.
No, but uh,
ಹೇಳ್ರಪ್ಪ.
I am uh, telling the truth. Uh, they are not doing that. They are uh, uh, uh,
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ. ಅಯ್ಯ ನಿನ್ನ.
no sister, I doesn't. I don't have PhonePe also.
ಹಾಂ,
Ah, you can ask him.
thank you.
ಯಾರಿಗೆ ಬೇಕೋ ಈ ಲೋಕ,
ಅವ್ರ ಕಡೆ ಇಲ್ಲ ಅಂತ.
ಯಾರಿಗೆ ಬೇಕೋ ಈ ಲೋಕ.
ನಮ್ಮ ಅಕ್ಕ ಏನಾರ ಹೇಳ್ತಾಳ ಅದ್ರ ಬಗ್ಗೆ ಒಂದು.
ನಾನು ಹೋಗಿ ಕೇಳೇನ್ರಿ, ಮಾತಾಡೇನ್ರಿ. ಅವ್ರು ಕೊಡ್ಲಿಕ್ಕಂದ್ರೆ ಏನು ಮಾಡಕ್ ಆಗಂಗಿಲ್ಲ. ಆದ್ರೆ ಇಸ್ಕೊಂಡ ಬರ್ಬೇಕಂತ ಚಾಲೆಂಜ್ ಇತ್ತಂತ. ಸೊ ಇರ್ಲಿ, ಈ ಸತ ಕ್ಷಮಿಸ್ಬಿಡ್ರಿ, ತಪ್ಪಾಗೈತಿ. ಮುಂದಿನ ಸತ ನಾನ ಗೆಲ್ತೇನಿ.
ಕ್ಷಮಿಸಿ ಬಿಡು ನನ್ನ,
ಈಗ ನೀ ನೀನ ಆದ ಚಾಲೆಂಜ್ ಹೋಗಿ ಹುಡುಗಿ ಕಡೆ ನೂರು ರೂಪಾಯಿ ಇಸ್ಕೊಂಡ್ ಬರ್ಬೇಕು. ಒಟ್ಟ ವಿಡಿಯೋ ಅನ್ನಂಗಿಲ್ಲ ಅಷ್ಟ.
ನಮ್ಮ ಕೊಟ್ಟಿದ್ದ ಟಾಸ್ಕ್ ಕಂಪ್ಲೀಟ್ ಮಾಡಲಿಲ್ಲ, ಬಟ್ ನಾವು ಟ್ರೈ ಮಾಡಿದ್ವಿ. ಪಾಪ ಅವ್ರೇನೋ ಯಾವ್ದೋ ನೇಪಾಳಿ ಹುಡುಗಿರ್ ಇರ್ಬೇಕ, ನೂರು ರೂಪಾಯಿ ಫೋನ್ ಪೇ ಮಾಡ್ಯಾರ, ಬಟ್ ಕ್ಯಾಶ್ ವಾಪಸ್ ಕೊಟ್ವಿ ಅವ್ರಿಗೆ. ಚಾಲೆಂಜ್ ಡನ್.
ಪಾಪ ಅವ್ರ ವಿಡಿಯೋ ಮುಂದ್ ಬರಾಕ ಅನ್ಕಂಫರ್ಟೇಬಲ್ ಅದಾರ, ಸೊ ವಿಡಿಯೋ ಡಿಲೀಟ್ ಮಾಡ್ರಿ ಅನ್ನಕತ್ತಿದ್ರ. ನಮ್ ಪವನನ್ನ ಒನ್ ಡೇ ಚಾಲೆಂಜ್ ಮಾಡ್ತೇನಂತ. ಸೊ ಹಂಗಾಗಿ ನಾವ್ ಏನ್ ಕೊಡಾತೀವ ಅಂತಂದ್ರ, ಅಲ್ಲಿ ಚಾ ಅಂಗಡಿ ಐತಿ, ಅಲ್ಲಿ ಹೋಗಿ ಎರಡ್ ಚಾ ಕುಡಿಬೇಕ, ಆದ್ರ ಒಂದ ಚಾದ ರೊಕ್ಕ ಕೊಟ್ ಬರ್ಬೇಕ. All the best.
Aunty ಕೊಡ್ರು. ಎಷ್ಟು ಒಂದು ಚಾಗ? Ten rupees. Scanning ಅವರೇ by. So guys, challenge complete.
Complete ಮಾಡೇವ್ರಿ.
ನಾ ಎರಡು ಚಹಾ ಕುಡ್ದೀನಿ, ಒಂದು ಇಲ್ಲ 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 ಎರಡು ಚಹಾ ಕುಡ್ದೀನಿ.
ಪ್ರೂಫಿಗೆ ಬೇಕಂದ್ರ ಇಪ್ಪತ್ತು ರೂಪಾಯಿ ಫೋನ್ ಪೇ ಮಾಡಿದ್ದ. ಎರಡು ಚಾ ಕುಡೀರಿ.
ಎರಡು ಚಹಾ ತಗೊಂಡು ಒಂದು ಚಾದಷ್ಟೇ ಪೇ ಮಾಡ್ಬೇಕಿತ್ತು. ಸೊ ನಾ ಟೋಟಲ್ ನಾ ಎರಡು ಚಹಾ ತೊಗೊಂಡೇನಿ, ಹಿಂಗೆ ಒಂದು ಚಹಾ ಕೊಟ್ಟೇನಿ. ಸೊ ಟೋಟಲ್ ತರ್ಟಿ ರುಪೀಸ್ ಆಗತ್ತೆ. ಸೊ ತರ್ಟಿ ರುಪೀಸ್ ಆಗತ್ತೆ. ನಾ ಟ್ವೆಂಟಿ ರುಪೀಸ್ ಅಷ್ಟೇ ಪೇ ಮಾಡಿದ್ದೆ. ಸೊ ಈ challenge complete from my side.
ಅನ್ನಂದ ಅನ್ನಂದ ಚಾಲೆಂಜ ಮುಗ್ಸನ್ ಪೂರ ಚೊಕ್ ಬರೋಬ್ಬರಿ
ಅವ್ರಿನ್ನೂ ಹಂಗೆ ನಿಂತಾರಲ್ಲಿ.
ನಿಂತಾರ ನೋಡ್ರಿ ಅವ್ರ ಚಾಲೆಂಜ್ ಮುಗಿಸಿದ್ದಕ್ಕ.
So challenge is completed. So ನಾವು ಅವ್ರಿಗೆ ರೊಕ್ಕ ಕೊಟ್ಟು ಏನು ಮಾಡಕ್ ಹೋಗ್ಬೇಡ್ರಿ. ಈಗ ವಾಪಸ್ ಹೋಗಿ ಅವ್ರಿಗೆ ಹೇಳಿ ಟೋಟಲ್ ಮೂರು ಚಾಯ್ದ ರೊಕ್ಕ ಕೊಟ್ಟು ಬರ್ತೀವಿ.
ಹೇಳ್ತೇವೆ. ಹೌದು, ಪಾಪ ಅವ್ರಿಗೂ ಮೋಸ ಆಗಬಾರ್ದು.
ಸೊ nothing wrong, nothing. So ವ್ಯಾಪಾರಸ್ಥರು ಯಾವತ್ತೂ ಸಪೋರ್ಟ್ ಮಾಡ್ರಿ.
ಹಾಂ,
ಈ ಥರ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಕುಡಿದು ಹೋಗ್ಬೇಡ್ರಿ.
ಮೋಸ ಮೋಸ ಒಟ್ಟ ಮಾಡಕ್ ಮೋಸ ಒಟ್ಟ ಮಾಡಕ್ ಹೋಗ್ಬೇಡ್ರಿ ಯಾರು ಆದ್ರು. ಅವರು ದುಡ್ಕೊಂಡ್ ತಿನ್ನಕ್ ಬಂದಿರ್ತಾರ ಊರ್ ಬಿಟ್ಟು ಊರಿಗೆ. ಎಲ್ಲಾರು ರೊಕ್ಕ ಕೊಟ್ಟು ಹೋಗ್ರಿ.
ಇದ ಇದ ಅಂಗಡಿ ನಾವು ಕುಡಿದಿದ್ದು.
ಅಂಗಡಿ ರೀ.
ಓಕೆ, ಇದು ಬಿ ವಿ ಬಿ ಹತ್ರ ಐತಿ. ಸೊ ಯಾರಾದರೂ ಚಹಾ ಕುಡಿಬೇಕಂದ್ರೆ ಇಲ್ಲಿ ಬರ್ರಿ.
ಮಸ್ತ್ ಚಾ ಕೊಡ್ತಾರೆ, ಬೆಸ್ಟ್.
ಚಲೋ ಐತಿ ಚಹಾ, ಬೆಸ್ಟ್ ಇತ್ತು. ಎರಡು ಕುಡಿದ್ರು ಬೇಜಾರಾಗಿಲ್ಲ. Okay, thank you.
ಚಾ ಓಕೆ, ನಾನು ನಿಂಗೆ ಪೇ ಮಾಡಿದ್ದೆ ಎರಡು. तो तुझे पता चला है क्या मैं दो बार पिया नहीं किया ना?
ऐसा बहुत लोग करते भाई।
ये सब बहुत लोग करता है।
देख देख तो तुम्हें ये करो।
ये मेरे लिए तो चैलेंज वीडियो था, सो नो प्रॉब्लम है, मैं मैं तुम्हें पे करता हूँ। ऐसा बहुत लोग करता है। सो इससे इससे तो थोड़ा आ, क्या क्या बोलता है, देख के रहता है, देख के रहना चाहिए। ओके।
ಸೊ ಗೈಸ್, ನಾಲ್ಕು ಗಂಟೆಗೆ ಬಂದಿದ್ವಿ, ಈಗ ಏಳ್ ಗಂಟೆ ಆತ್ರಿ, ಟೈಮು ಆತ. ಆ, ಮೂರ್ ಮೂರ್ ಚಾಲೆಂಜ್ ಮಾಡಿದ್ವಿ. ನಾನು ಎರಡ್ ಅಂಕ್ರು ಟುಸ್ಸದ್ವು, ಅಣ್ಣ ಮೂರು ಕ್ಲಿಯರ್ ಮಾಡಿದ.
ಅವರು ಚಾಲೆಂಜ್ ಪೂರ ಕಂಪ್ಲೀಟ್ ಮಾಡ್ಲಾರ್ಕ ಸಾರಿನೂ ಕೇಳ್ಯಾರು.
ಹಾ, ಎಸ್ ಗೈಸ್, ನಾ ನೆಕ್ಸ್ಟ್ ಟೈಮ್ ಕರೆಕ್ಟ್ ಮಾಡಿದೆ. ನಂಗೆ ಫಸ್ಟ್ ಟೈಮ್ ಲಾ ನಂಗೆ ನಿಜ ನಂಗೆ ಹೋಗಿ ಮಾತಾಡೋದಂದ್ರೆ ಆಗಂಗಿಲ್ಲ. ಸೊ, ಹಂಗಾಗಿ ಸೊ ನೆಕ್ಸ್ಟ್ ಟೈಮ್ ಮಾಡೋಣಂತ. ಅಂಡ್ ಅಣ್ಣ ಮಸ್ತ್ ಮಾಡಿದ, ಬೆಂಕಿ ಬೆಂಕಿ. ಅಣ್ಣ ನೋಡಿ ಕಲಿಬೇಕ್ರಿ.
ಓಕೆ, ನೆಕ್ಸ್ಟ್ ಇಂಥ ಚಾಲೆಂಜಿಂಗ್ ವಿಡಿಯೋಸ್ನ ಮಾಡಕ್ ಟ್ರೈ ಮಾಡ್ತೀವಿ. ಬಟ್ ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅವಶ್ಯಕ ಅವಶ್ಯಕತೆ ಐತಿ. ಸಪೋರ್ಟ್ ಮಾಡ್ರಿ. ನೆಕ್ಸ್ಟ್ ಇದಕ್ಕಿಂತನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಕ್ ಟ್ರೈ ಮಾಡ್ತೀವಿ. ಓಕೆ, ಸಿಗೋಣ, Bye.
ಮತ್ ಸಿಗೋಣ್ರಿ. Bye bye, thanks for watching.